ಶಿಡ್ಲಘಟ್ಟ ತಾಲೂಕಿನ ಮಡಿವಾಳ ಸಮುದಾಯದಿಂದ ಮನವಿ, ಗಣತಿದಾರರಿಗೆ ಮಡಿವಾಳ ಎಂದೇ ನಮೂದಿಸಲು ಸೂಚನೆ. ಶಿಡ್ಲಘಟ್ಟ: ಕರ್ನಾಟಕ ರಾಜ್ಯ ಸರ್ಕಾರವು 2025ರಲ್ಲಿ ಹಮ್ಮಿಕೊಂಡಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಸಂಬಂಧಿಸಿದಂತೆ ಶಿಡ್ಲಘಟ್ಟ ತಾಲೂಕಿನ ಮಡಿವಾಳ ಕುಲ ಬಾಂಧವರು ಒಂದು ಪ್ರಮುಖ ಮನವಿ ಮಾಡಿದ್ದಾರೆ. ಸಮೀಕ್ಷೆಗಾಗಿ ಮನೆ ಮನೆಗೆ ಭೇಟಿ ನೀಡುವ ಗಣತಿದಾರರಿಗೆ ತಮ್ಮ ಜಾತಿಯನ್ನ ಮಡಿವಾಳ ಎಂದೇ ನಮೂದಿಸುವಂತೆ ಅವರು ಸಮುದಾಯದ ಜನರಲ್ಲಿ ಮನವಿ ಮಾಡಿದ್ದಾರೆ. ನಗರದಲ್ಲಿ ಮಡಿವಾಳ ಮಾಚಿದೇವ ಯುವಕರ ಸಂಘದ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಈ ಕುರಿತು ಮಾತನಾಡಿದ ಮಡಿವಾಳ ಸಮುದಾಯದ ಮುಖಂಡರಾದ ಶಿಕ್ಷಕರಾದ ದೇವರಾಜ್, ಹಿಂದಿನಿಂದಲೂ ಹಲವು ದಾಖಲಾತಿಗಳಲ್ಲಿ ಮತ್ತು ಜಾತಿ ಆದಾಯ ದೃಢೀಕರಣಗಳಲ್ಲಿ ಅಗಸ, ದೋಬಿ, ಸಾಕಲೊಳ್ಳು ಎಂಬಂತಹ ವಿವಿಧ ಹೆಸರುಗಳನ್ನು ಬಳಸಲಾಗ್ತಿದೆ. ಆದರೆ ಇನ್ಮುಂದೆ ಜಾತಿ ಸಮೀಕ್ಷೆಯ ಸಂದರ್ಭದಲ್ಲಿ ಈ ಹೆಸರುಗಳ ಬದಲು ಕೇವಲ ಮಡಿವಾಳ ಅಂತ ಮಾತ್ರ ನಮೂದಿಸಬೇಕು ಅಂದರು. ರಾಜ್ಯಾದ್ಯಂತ ಏಕಕಾಲದಲ್ಲಿ ನಡೆಯುತ್ತಿರುವ ಈ ಸಮೀಕ್ಷೆಯಲ್ಲಿ ಗಣತಿದಾರರು ಜಾತಿ ಕಾಲಂನಲ್ಲಿ ಕೇಳಿದಾಗ ಸಮುದಾಯದವರು ಯಾವುದೇ ಗೊಂದಲವಿಲ್ಲದೆ ಮಡಿವಾಳ ಅಂತ ಹೇಳಿ ಸಮೀಕ್ಷೆಗೆ ಸಂಪೂರ್ಣ ಸಹಕಾರ ನೀಡುವಂತೆ ಅವರು ಮನವಿ ಮಾಡಿದರು. ಇದರಿಂದ ಸಮುದಾಯಕ್ಕೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ಸರಿಯಾಗಿ ತಲುಪಲು ಸಹಾಯವಾಗಲಿದೆ ಅಂದರು. ಈ ವಿಶೇಷ ಮನವಿಯು ಶಿಡ್ಲಘಟ್ಟ ತಾಲೂಕಿನ ಎಲ್ಲ ಮಡಿವಾಳ ಸಮುದಾಯದವರಿಗೆ ಉದ್ದೇಶಿಸಲಾಗಿದ್ದು, ಎಲ್ಲರೂ ಇದಕ್ಕೆ ಸಹಕರಿಸಬೇಕು ಅಂತ ಮತ್ತೊಮ್ಮೆ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಡಿವಿ ಕೃಷ್ಣಪ್ಪ, ಉಪಾಧ್ಯಕ್ಷ ಹರೀಶ್, ಕಾರ್ಯದರ್ಶಿ ಎಚ್ಎಂ ಮುನಿರಾಜು, ನಿಕಟಪೂರ್ವ ಅಧ್ಯಕ್ಷರಾದ ಕೊರಿಯರ್ ರಾಜು, ಖಜಾಂಚಿ ಎಂ ದೇವರಾಜು, ನಿರ್ದೇಶಕರಾದ HC Ramesh, K Shankarappa, tailor Narayanaswamy, KM Muniraju, Anjinappa, L Anand, Gangadhara, Chandrappa ಸೇರಿದಂತೆ ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ನಮಸ್ಕಾರ. ಶಿಡ್ಲಘಟ್ಟ ತಾಲೂಕಿನ ಎಲ್ಲ ಮಡಿವಾಳ ಕುಲಬಾಂಧವರಲ್ಲಿ ಮನವಿ ಮಾಡೋದೇನಂತಂದ್ರೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಹಮ್ಮಿಕೊಂಡಿದೆ. ರಾಜ್ಯದಾದ್ಯಂತ ಏಕಕಾಲದಲ್ಲಿ ಈ ಒಂದು ಸಮೀಕ್ಷೆ ನಡೀತಾ ಇದೆ. ನಮ್ಮ ಮಡಿವಾಳ ಕುಲ ಬಾಂಧವರು ಹಿಂದಿನಿಂದಲೂ ಅಗಸ, ದೋಬಿ, ಸಾಕಲೊಳ್ಳು ಅನ್ನೋ ಒಂದು ಹೆಸರನ್ನ ಶಾಲಾ ದಾಖಲಾತಿಗಳಲ್ಲಿ ಮತ್ತು ಜಾತಿ ಆದಾಯ ದೃಢೀಕರಣಗಳಲ್ಲಿ ಬಳಸ್ತಾ ಇದ್ದಾರೆ. ಅದು ಇನ್ನು ಮುಂದೆ ಅದು ಆಗೋದು ಬೇಡ. ಈಗ ಜಾತಿ ಸಮೀಕ್ಷೆ ಮಾಡ್ತಾ ಇರೋದ್ರಿಂದ ಪ್ರತಿಯೊಬ್ಬ ಮಡಿವಾಳ ಕುಲ ಬಾಂಧವರು ತಮ್ಮ ಮನೆಗೆ ಗಣಿತದಾರರು ಭೇಟಿ ಕೊಟ್ಟಾಗ ಅವರಿಗೆ ಜಾತಿ ಕಾಲಂನಲ್ಲಿ ಮಾಹಿತಿಯನ್ನು ಕೇಳಿದಾಗ ಮಡಿವಾಳ ಎಂದೇ ನಮೂದಿಸಿ, ದಯವಿಟ್ಟು ಅವರು ಬಂದಾಗ ನೀವೆಲ್ಲರೂ ಸಹ ಸಂಪೂರ್ಣವಾಗಿ ಸಹಕಾರವನ್ನು ಕೊಟ್ಟು ಅವರು ಕೇಳ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ಸಮರ್ಪಕವಾದ ಉತ್ತರವನ್ನು ಕೊಡಬೇಕು. ಮತ್ತೆ ಇದು ವಿಶೇಷವಾಗಿ ಬೇರೆ ಯಾವುದೇ ಜಾತಿ ಹೆಸರನ್ನ ನಮೂದಿಸದೆ ಮಡಿವಾಳ ಎಂದೇ ನಮೂದಿಸಬೇಕು. ಇದು ನಮ್ಮ ಶಿಡ್ಲಘಟ್ಟ ತಾಲೂಕಿನ ಎಲ್ಲ ಮಡಿವಾಳ ಕುಲ ಬಾಂಧವರಲ್ಲಿ ನಾನು ಮನವಿಯನ್ನ ಮತ್ತೊಮ್ಮೆ ಮಾಡ್ತಾ ಇದ್ದೀನಿ.
ಜಾತಿ ಕಾಲಂನಲ್ಲಿ ಮಡಿವಾಳ ಎಂದೇ ನಮೂದಿಸಬೇಕು. ನಮಸ್ಕಾರ. ಭಗವತಿ ಅಕ್ಕಸ ಸಾಕುನೂರು ಅಂತ ಮಾಡ್ತಾ ಇದ್ರು. ಆ ಹೆಸರುಗಳನ್ನ ಮಾಡೋದ್ ಬೇಡ, ಆ ಹೆಸರುಗಳನ್ನ ಹೇಳೋದ್ ಬೇಡ. ಸಾಮೂಹಿಕವಾಗಿ ರಾಜ್ಯದಾದ್ಯಂತ ಮಡಿವಾಳ ಅಂತಾನೆ ನಮೂದಿಸ್ಬೇಕು ಅನ್ನೋದು ಒಂದು, ಯಾಕಂದ್ರೆ ಈಗ SC ಪಟ್ಟಿಗೆ ಸೇರಿಸಬೇಕು ಅನ್ನೋ ಒಂದು ಹೋರಾಟನೂ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ರಾಜ್ಯದಾದ್ಯಂತ ಸಾಮೂಹಿಕವಾಗಿ ಈ ಒಂದು ಹೆಸರನ್ನ ನಮೂದಿಸಿದಾಗ ಮುಂದಿನ ಹೋರಾಟಕ್ಕೆ ಒಂದು ಅನುಕೂಲ ಆಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಮತ್ತು ಭರವಸೆಯಿಂದ ನಮ್ಮ ತಾಲೂಕಿನ ಎಲ್ಲ ಮಡಿವಾಳ ಕುಲ ಬಾಂಧವರು ಸಹ ಈ ಹೆಸರನ್ನ ನಮೂದಿಸಬೇಕು ಅಂತ ಈ ಒಂದು ಮೂಲಕ ಮನವಿ ಮಾಡ್ತಾರೆ. ಮಾಡಬೇಕು ಅನ್ನೋ ಒಂದು ಕಾರಣ ಮಾಧ್ಯಮದ ಮೂಲಕ ಆಗ್ಬೋದು, ಪತ್ರಿಕೆಗಳ ಮೂಲಕ ಆಗ್ಬೋದು, ಮತ್ತೆ ನಾವು ಕೆಲವು ಒಂದಷ್ಟು ವಾಟ್ಸ್ಆಪ್ ಗ್ರೂಪ್ ಗಳನ್ನು ಮಾಡಿದೀವಿ. ಆ ಗ್ರೂಪ್ಗಳ ಮೂಲಕನೂ ನಾವು ಈಗಾಗಲೇ ಪ್ರಚಾರ ಮಾಡ್ತಾ ಇದ್ದೀವಿ. ರಾಜ್ಯ ಮಟ್ಟದಿಂದಲೂ ಅದು ಪ್ರಚಾರ ನಡೀತಾ ಇದೆ. ಈಗಾಗಲೇ ಒಂದಷ್ಟು ಜಾಗೃತಿ ಮೂಡಿಸಿದ್ದಾರೆ ಎಲ್ಲರಿಗೂ. ಈಗ ನಮ್ಮ ತಾಲೂಕಿನಲ್ಲಿ ನಾವು ನಮ್ಮ ಸಂಘದಿಂದ, ಯುವಕ ಸಂಘದಿಂದ ಒಂದು ವಿಶೇಷವಾಗಿ ಒಂದು ಕಾರ್ಯಕ್ರಮವನ್ನು ಹಾಕೊಂಡು ಎಲ್ಲ ಮಡಿವಾಳ ಕುಲ ಬಾಂಧವರು ಮಡಿವಾಳ ಅಂತಾನೆ ನಮೂದಿಸಬೇಕು ಅಂತ ಅವರಲ್ಲಿ ಮನವರಿಕೆ ಮಾಡ್ಕೊಳ್ತಕ್ಕಂಥ ಒಂದು ಕೆಲಸವನ್ನ ನಾವು ಈ ಮೂಲಕ ಮಾಡ್ತಾ ಇದ್ದೀವಿ.